ಮುನಿರತ್ನ ಅತ್ಯಾಚಾರ ಪ್ರಕರಣ, ಮುನಿರತ್ನ ಗನ್ಮ್ಯಾನ್ ಶ್ರೀನಿವಾಸ್ ವಿಚಾರಣೆಗೆ ಬಂದ ಎಸ್ಐಟಿ ಪೊಲೀಸರು. ಎರಡು ವಾಹನದಲ್ಲಿ ಬಂದಿರುವಂತಹ ಎಂಟು ಜನರ ಎಸ್ಐಟಿ ತಂಡ. ಮುನಿರತ್ನ ಅತ್ಯಾಚಾರ ಪ್ರಕರಣ ಸಂಬಂಧ ಮುಂದುವರಿದ ತನಿಖೆ. ಮುನಿರತ್ನ ಸೇರಿ ಅತ್ಯಾಚಾರ ಪ್ರಕರಣ ಹಿನ್ನೆಲೆ ಹನ್ನೊಂದು ಕಡೆಯಲ್ಲಿ ಎಸ್ಐಟಿ ತಂಡದ ವಿಚಾರಣೆ. ಬೇರೆ ಬೇರೆ ಆಯಾಮದಲ್ಲೂ ಕೂಡ ತನಿಖೆ ಚುರುಕುಗೊಳಿಸಿದ್ದಾರೆ ಎಸ್ಐಟಿ ಪೊಲೀಸರು. ಸಂತ್ರಸ್ತೆ ಮತ್ತು ಆರೋಪಿ ನಡುವೆ ಮಧ್ಯವರ್ತಿಯಾಗಿದ್ದ ಗನ್ಮ್ಯಾನ್. ಸಂತ್ರಸ್ತೆ ಮಹಿಳೆಯನ್ನ ಬೈಕ್ನಲ್ಲಿ ಪಿಕಪ್ ಮತ್ತು ಡ್ರಾಪ್ ಮಾಡ್ತಾ ಇದ್ರ ಗನ್ಮ್ಯಾನ್. ಅತ್ಯಾಚಾರ ಪ್ರಕರಣದಲ್ಲಿ ಗನ್ಮ್ಯಾನ್ ಶ್ರೀನಿವಾಸ್ ಪಾತ್ರ ಏನು ಎನ್ನೋದ್ರ ತನಿಖೆ ಶುರುವಾಗಿದೆ. ಮೂರ್ನಾಲ್ಕು ದಿನಗಳಿಂದ ನಾಪತ್ತೆಯಾಗಿದ್ದಾನೆ ಗನ್ಮ್ಯಾನ್ ಶ್ರೀನಿವಾಸ್. ಯಲಹಂಕದ ಸಿಂಗನಾಯಕನಹಳ್ಳಿ ಬಳಿಯ ಗನ್ಮ್ಯಾನ್ ಶ್ರೀನಿವಾಸ್ ಮನೆ ಒಂದೂವರೆ ಕೋಟಿಗೂ ಅಧಿಕ ವೆಚ್ಚದಲ್ಲಿ ನಿರ್ಮಾಣವಾಗಿದೆ ಗನ್ಮ್ಯಾನ್ ಮನೆ. ಮನೆ ಅಕ್ಕಪಕ್ಕದವರ ಜೊತೆ ದೌರ್ಜನ್ಯ ಹಲ್ಲೆ ನಡೆಸಿರೋ ಗನ್ಮ್ಯಾನ್ ಶ್ರೀನಿವಾಸ್. ರಾಜಾನುಕುಂಟೆ ಪೊಲೀಸ್ ಠಾಣೆ ಹಲ್ಲೆ ಸಂಬಂಧ ಎಫ್ಐಆರ್ ಕೂಡ ದಾಖಲಾಗಿರುವಂತದ್ದು. ತಮಿಳುನಾಡು ಮೂಲದ ಶ್ರೀನಿವಾಸ್ ಪೋಷಕರು ನಾಲ್ಕು ದಶಕಗಳ ಹಿಂದೆ ರಾಜ್ಯಕ್ಕೆ ಬಂದು ನೆಲೆಸಿರುವಂತಹ ಶ್ರೀನಿವಾಸ್ ಪೋಷಕರು ನಾಲ್ಕು ವರ್ಷಗಳಿಂದ ಸಿಂಗನಾಯಕನಹಳ್ಳಿ ಹೊಸ ಮನೆಯಲ್ಲಿ ವಾಸವಿದ್ದಾರೆ ಶ್ರೀನಿವಾಸ್. ಇಂದು ಬೆಳಿಗ್ಗೆಯಿಂದ ಹನ್ನೆರಡು ಗಂಟೆ ತನಕ ಮುಂದುವರಿದ ಎಸ್ಐಟಿ ಪೊಲೀಸರ ತನಿಖೆ.
ಅಲ್ಲಾಡಿಸ್ಬೇಡ ಜಾಸ್ತಿ, ನೀನು ಶೇಕ್ ಆಗ್ತೈತಿ ಇವಾಗ. ಬಿಡು, ಆಫ್ ಮಾಡು ಅಷ್ಟೇ. ಒಂದೇ ಒಂದೇ ಪ್ರಾಬ್ಲಮ್ ಬೇಡ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.